ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕಬ್ಬು ಬೆಳೆಗಾರರ ಹೋರಾಟ ಇಂದು ನಡೆದ ಮನವೊಲಿಸುವ ಸಭೆ ಸಮಾರಂಭ ವಿಫಲವಾಗಿದೆ. ಇದರ ನಡುವೆ ರೈತರು ನಾಳೆ ನವೆಂಬರ್ ಆರರಂದು ಸಂಜೆವರೆಗೆ ಸರ್ಕಾರ ಅಂತಿಮ ತೀರ್ಮಾನಕ್ಕೆ ಬರಲು ಗಡುವು ನೀಡಿದೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಸೊ ಸ್ನೇಹಿತರೆ, ಕೆಲವು ದಿನಗಳಿಂದ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಿದ್ದಾರೆ ಬೆಲ ಬೆಳಗಾವಿಯಲ್ಲಿ. ಸೊ ನಿನ್ನೆ ದಿನ ಏನೆಲ್ಲ ಆಯಿತು ನೋಡೋಣ ಬನ್ನಿ. ಬೆಳಗಾವಿ ರಾಜ್ಯದಲ್ಲಿ ಇದೀಗ ಕಬ್ಬು ಬೆಳೆಗಾರರ ಪ್ರತಿಭಟನೆ ಮತ್ತೊಂದು ರೂಪ ಪಡೆದುಕೊಳ್ಳುವ ಎಲ್ಲ ಸಾಧ್ಯತೆಗಳು ಸಹ ಕಂಡುಬರುತ್ತಿದೆ. ಹೌದು, ಕಬ್ಬಿನ ಬೆಲೆ ಹೆಚ್ಚಳ ಮಾಡುವಂತೆ ರೈತರ ಬೇಡಿಕೆಗೆ ಸಂಬಂಧಿಸಿದಂತೆ ಬೆಳಗಾವಿ ಜಿಲ್ಲೆಯ ರೈತರು ಸತತ ಒಂದು ವಾರದಿಂದ ಹೋರಾಟ ನಡೆಸುತ್ತಿದ್ದು, ಸರ್ಕಾರ ಇದಕ್ಕೆ ಸರಿಯಾಗಿ ಸ್ಪಂದಿಸದ ಕಾರಣ ಇದೀಗ ಈ ಪ್ರತಿಭಟನೆಯ ಕಾವು ಇನ್ನಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಅಲ್ಲದೆ ಇದು ರೈತರ ಮನವೊಲಿಸಲು ನೋಡಿ ರೈತರ ಮನವೊಲಿಸಲು ಸರ್ಕಾರದಿಂದ ಅಲ್ಲದೆ ಇಂದು ರೈತರ ಮನವೊಲಿಸಲು ಸರ್ಕಾರದಿಂದ ಅಲ್ಲದೆ ಇಂದು ರೈತರ ಮನವೊಲಿಸಲು ಸರ್ಕಾರದ ವತಿಯಿಂದ ಬಂದಿದ್ದ ಸಚಿವ ಎಚ್ ಕೆ ಪಾಟೀಲ ಅವರ ನೇತೃತ್ವದ ಸಂಧಾನ ಸಭೆಯ ಸಹ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಜೊತೆಗೆ ಇದೀಗ ರೈತರಿಗೆ ಅವರ ಮಕ್ಕಳು ಸಹ ಸಾಥ್ ನೀಡುತ್ತಿದ್ದು, ಶಾಲಾ ಕಾಲೇಜುಗಳು ರಜೆ ಸಾಧ್ಯ ಕೊಡುವ ಸಾಧ್ಯತೆ ಕಂಡು ಬಂದಿದೆ. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಇದೇ ಥರ ಅಪ್ಡೇಟ್ಗಳಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೈತ ರೈತರಿಗೆ ನಾವು ಸಪೋರ್ಟ್ ಮಾಡೋಣ, ಸಂಪೂರ್ಣ ಬೆಂಬಲ ನಾವು ರೈತರಿಗೆ ಕೊಡೋಣ.